Particular song is my favourite. ತುಂಬಾ ಇಷ್ಟಪಟ್ಟು ಈ ಫಿಲ್ಮ್ ಮಾಡಿದ್ದಾರೆ.
ವೀಕ್ಷಕರೇ, ನಟ ದರ್ಶನ್ ಅವರ ಡೆವಿಲ್ ಸಿನಿಮಾದ ಹಲೋ ರಾಮ ಸಾಂಗ್ ರಿಲೀಸ್ ವೇಳೆ ಪತ್ನಿ vijayalakshmi darshan ಅವರು ತುಂಬಾ ದಿನಗಳ ನಂತರ ಇದೇ ಮೊದಲ ಬಾರಿಗೆ ದರ್ಶನ್ ಅಭಿಮಾನಿಗಳ ಜೊತೆಗೆ ಮಾತಾಡಿದ್ದು, ಸ್ಟೇಜ್ನಲ್ಲಿ vijayalakshmi darshan ಅವರ ಧ್ವನಿ ಕೇಳ್ತಿದ್ದಂತೆ ದರ್ಶನ್ ಅಭಿಮಾನಿಗಳೆಲ್ಲರೂ ಜೈ d boss ಅಂತ ತುಂಬಾನೇ ಎಕ್ಸೈಟ್ ಆಗಿ ಕೂಗಿದ್ದಾರೆ. ದರ್ಶನ್ ಅವರ ಕ್ರೇಜ್ ಈಗಲೂ ಯಾವ ರೀತಿ ಇದೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿಯಾಗಿದ್ದು, ಸಿನಿಮಾ ಪ್ರಚಾರದಲ್ಲಿ ನಟ d boss darshan ಇಲ್ಲ ಅಂದ್ರೂ ದರ್ಶನ್ ಪತ್ನಿ vijayalakshmi darshan, ಸಿನಿಮಾ ತಂಡ ಮತ್ತು ದರ್ಶನ್ ಅಭಿಮಾನಿಗಳೇ ಡೆವಿಲ್ ಸಿನಿಮಾದ ಸಾಕಷ್ಟು ಪ್ರಚಾರವನ್ನ ಮಾಡ್ತಿದ್ದು, ದರ್ಶನ್ ಅವರ ಸಿನಿಮಾ ಹಿಸ್ಟರಿಯಲ್ಲೇ ಇದೇ ಮೊದಲ ಬಾರಿಗೆ ದರ್ಶನ್ ಪತ್ನಿ vijayalakshmi darshan ಸಿನಿಮಾದ ಪ್ರಚಾರವನ್ನ ಮಾಡ್ತಿರೋದು ವಿಶೇಷತೆಯಾಗಿದೆ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಹಲೋ ರಾಮ ಸಾಂಗ್ ರಿಲೀಸ್ ವೇಳೆ vijayalakshmi darshan ಅವರು ಫ್ಯಾನ್ಸ್ ಗಳನ್ನು ಉದ್ದೇಶಿಸಿ ಮಾತಾಡಿರುವಂತಹ ದೃಶ್ಯಗಳನ್ನು ನೋಡಬಹುದಾಗಿದೆ.
ಈ ಚಿತ್ರಕ್ಕೆ ಸ್ವಲ್ಪ ಜಾಸ್ತಿ ಪ್ರೀತಿ ತೋರಿಸ್ಬೇಕು.
ಸೊ ವೀಕ್ಷಕರೇ, ತುಂಬಾನೇ ಅದ್ಭುತವಾದ ದರ್ಶನ್ ಫ್ಯಾನ್ಸ್ ಮತ್ತು ದರ್ಶನ್ ಕುಟುಂಬದ ನಡುವಿನ ಬಾಂಡಿಂಗ್ ಆಗಿದ್ದು, ನೀವು ಸಹ ಡೆವಿಲ್ ಸಿನಿಮಾ ನೋಡೋಕ್ಕಾಗಿ ವೇಟ್ ಮಾಡ್ತಿದ್ದೀರಾ ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೇನೆ ಜೈ d boss ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.